ವಿಚಾರಣೆಗೆ ಬಂದಿದ್ದೇನೆ. ಹಲವಾರು ಕ್ವಶನ್ಗಳನ್ನು ಕೇಳಿದ್ದಾರೆ, ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಉತ್ತರವನ್ನು ಕೂಡ ಹೇಳಿದ್ದೀನಿ. ಮತ್ತೆ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ, ಮತ್ತೆ ಕೂಡ ಮತ್ತೆ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ.
ಇಲ್ಲಿ ನೋಡಿ ಸರ್.
ನಾವು ಯಾವ ಸಂದರ್ಭದಲ್ಲಿ ನಿಮಗೆ ಕರ ಡೇಟ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿದ್ದಾರೆ. ಯಾವ ಸಂದರ್ಭದಲ್ಲಿ ನೀವು ತನಿಖೆಗೆ ಬರಬೇಕು ಅಂತ ಕೂಡ ಸಹಕಾರ ಮಾಡಬೇಕು ಅಂತ ಹೇಳಿದರೆ ನಾನು ಸಹಕಾರ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ಸೊ ಇಷ್ಟು ಬಿಟ್ಟರೆ ಬೇರೆ ಏನು
ಸರ್
ಸರ್, ಇಡೀ
ಸರ್, ಈಗ ಪ್ರಮುಖವಾಗಿ ಸರ್
ಪೊಲೀಸು
ಪ್ರಕರಣದಲ್ಲಿ ಸರ್ ನಿಮ್ಮ ಹೆಸರು ಕೇಳಿ ಬಂದಿರೋದ್ರಿಂದ ನೀವೇನ್ ಹೇಳ್ತೀರಿ ಸರ್ ಇದಕ್ಕೆ?
ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಆಲ್ರೆಡಿ ನಾನು ಅವತ್ತೇ ಏನು ಆ ಘಟನೆ ಆದ ದಿವಸವೇ ನಾನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀನಿ. ಇದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ.
ಸರ್ ಪ್ರಮುಖವಾಗಿ ಜಗದೀಶ್ಗೆ ಒಂದು ನಿಮ್ದು ನಂಟಿದೆ ಅಂತ ಹೇಳ್ತಾ ಇದ್ರು.
ಸರ್ ಈಗಾಗಲೇ
ಈಗ ನಿನ್ನೆ ಅರೆಸ್ಟ್ ಮಾಡಿರೋ ನಾಲ್ಕು ಜನಕ್ಕೂ ಕೂಡ ನಂಟಿದೆ ಅಂದ್ರೆ ಅವ್ರು ನಿಮ್ ಬರ್ಡೇಗಳಿಗೆ ಬಂದಿದ್ರು ಅಂತ ಹೇಳ್ತೀರಿ
ನೋಡಿ, ಒಂದು ನಿಮಿಷ, ಯಾರು ಹೇಳ್ತಾ ಇರೋದು? ನಾನು ಹೇಳ್ತಾ ಇದ್ದೀನಾ ಇಲ್ಲ ಬೇರೆ ಯಾರೋ ಹೇಳಿದಾರ? ಅದನ್ನ ನೀವು ಸುದ್ದಿ ಮಾಧ್ಯಮ ಅಲ್ಲ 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 ನೋಡಿ, ನೀವು ಸುದ್ದಿ, ಈಗ ನಾನು ಒಬ್ಬ ಜನಪ್ರತಿನಿಧಿ, ನನ್ನ ಜೊತೆ ಯಾರು ಬಂದು ಫೋಟೋ ತೆಗೆಸ್ಕೊಂತಾರೆ, ಯಾರು ನನ್ನ ಜೊತೆ ಕ್ರಿಮಿನಲ್ಸ್ ಇದ್ದಾರೆ, ನಾವೇನು ಪತ್ತೆ ಹಚ್ಚಕ್ಕಾಗಲ್ಲ.
ಕೆಲವು ಫೋಟೋಗಳು ಅದನ್ನ
ಸೊ ಬರ್ತಾರೆ, ಫೋಟೋ ತೆಗೆಸ್ಕೊಂತಾರೆ, ಹೋಗಿದ್ರೆ ಆ ಫೋಟೋಗಳು ಹಾಕಿರ್ತಕ್ಕಂಥದ್ದು ನಾನು ನೀವು ಹಾಕಿದ್ರೆ ನಾವು ನಾನು ಕೂಡ ನೋಡಿದ್ದೀನಿ. ಅಷ್ಟು ಬಿಟ್ಟರೆ ಯಾವುದೇ ಇದಿಲ್ಲ. ನನಗೂ ಈ ಪ್ರಕರಣಕ್ಕೂ ಸಂಬಂಧನೂ
ಸರ್.
ಸರ್ ಈಗ
ಇಲ್ಲ,
ಇನ್ಕ್ಲೂಡಿಂಗ್ ಜಗದೀಶ್ ಸೇರಿಸಿ ಹನ್ನೊಂದು ಹನ್ನೆರಡು ಆರೋಪಿಗಳು ಯಾರಿದ್ದಾರೆ ಅರೆಸ್ಟ್ ಆಗೋರು ಸೇರಿಸಿ ಯಾರಿಗೂ ಸಹ ನಿಮ್ಮ ಪರಿಚಯ ಇಲ್ವಾ?
ಒಂದ್ ನಿಮಿಷ ತಡಿ
ಯಾರಿಗೂ ನನ್ನ ಪರಿಚಯ ಇಲ್ಲ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಜಗದೀಶ್ ಇನ್ಕ್ಲೂಡಿಂಗ್ ಅವರು ಪರಿಚಯ ಇಲ್ವಾ
ನಿಮಗ್ ನೋಟಿಸ್ ಕೊಟ್ರಲ್ಲ ಪೊಲೀಸು, ನೀವು ಕೇಳಿದ್ರ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ, ನನ್ ನನಗ್ ನೋಟಿಸ್ ಕೊಡಕ್ ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಕೇಳಿದ್ರ?
ಇಲ್ಲ, ಈಗ ಎಫ್ ಐ ಆರ್ ಆಗಿದೆಯಲ್ಲ, ಎಫ್ ಐ ಆರ್ ಆದಮೇಲೆ ಅವ್ರು ಕರೆಯೋದು ನಾ ಅವ್ರ ಕರ್ತವ್ಯ. ಅವ್ರು ಕರೆದಿದ್ದಾರೆ, ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಬಂದಿದ್ವಿ.
ಓಕೆ
ಅವ್ರು ಏನು ಪ್ರಶ್ನೆ ಕೇಳಿದ್ರೆ ಅದು ಉತ್ತರಗಳು ಹೇಳಿದ್ದೀವಿ.
ಓಕೆ.
ಮುಂದೆ ತನಿಖೆಗೆ ಬರಬೇಕು ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ.
ಸರ್? ಕಳ್
ಸರ್ ಹಿಂದೆ ಹಿಂದೆ ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿ ಏನಿದ್ದಾನೆ ಆತನ ಏನಾದ್ರು ಕರೆಸಿ ಮಾತನಾಡೋದು ಆ ಥರದ್ದು ಏನಾದ್ರು ಆಗಿತ್ತಾ? ಮುಂದೆ ಪರಿಚಯ ಇದ್ನ
ಲ್ಯಾಂಡ್ ವಿಚಾರಕ್ಕೆ ಏನಾದ್ರು ಗಲಾಟೆ
ನಿಮಿಷ ಕೇಳಿದ್ರಲ್ಲಿ
ಲ್ಯಾಂಡ್ ವಿಚಾರಕ್ಕೆ
ಆಗಿತ್ತು?
ಯಾವ ಲ್ಯಾಂಡು ಯಾವ ಇದು ಏನು ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ದಾಗ ನಾನು ಯಾವ ರೀತಿ ನಿಮ್ಮ ಮೇಲೆ ನಿಮ್ಮ ಹತ್ರ ಪ್ರತಿಕ್ರಿಯೆ ಕೊಡಲಿ?
ಸಂಬಂಧಪಟ್ಟಾಗ.
ಓಕೆ.
ಆ ಶಿವಪ್ರಕಾಶ್ ಯಾರು? ಆ ಆ ಥರ ಆಗಂಗಿದ್ದೀರಾ ಅವ್ನಿಗೆ ಯಾರು ನಾವು ಈ ಥರ ಹೇಳಿದಾರಲ್ಲ, ಅವತ್ತು ನಮ್ಮನೆ ಹತ್ರ ಬಂದು ಅವರು ನನ್ನನ್ನು ಕೇಳಿದಿದ್ರೆ, ಸರ್ ಈ ಥರ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ನಿಮ್ಮ ಕಡೆಯವರು. ವಿಚಾರಣೆಗೆ ಬಂದಿದ್ದೇನೆ. ಹಲವಾರು ಕ್ವಶನ್ಗಳನ್ನು ಕೇಳಿದ್ದಾರೆ, ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆ ಉತ್ತರವನ್ನು ಕೂಡ ಹೇಳಿದ್ದೀನಿ. ಮತ್ತೆ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ, ಮತ್ತೆ ಕೂಡ ಮತ್ತೆ ಕೂಡ ನೋಟಿಸನ್ನು ಕೊಟ್ಟಿದ್ದಾರೆ.
ಇಲ್ಲಿ ನೋಡಿ ಸರ್.
ನಾವು ಯಾವ ಸಂದರ್ಭದಲ್ಲಿ ನಿಮಗೆ ಕರ ಡೇಟ್ ಕೊಟ್ಟಿಲ್ಲ, ನೋಟಿಸ್ ಕೊಟ್ಟಿದ್ದಾರೆ. ಯಾವ ಸಂದರ್ಭದಲ್ಲಿ ನೀವು ತನಿಖೆಗೆ ಬರಬೇಕು ಅಂತ ಕೂಡ ಸಹಕಾರ ಮಾಡಬೇಕು ಅಂತ ಹೇಳಿದರೆ ನಾನು ಸಹಕಾರ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದೀನಿ. ಸೊ ಇಷ್ಟು ಬಿಟ್ಟರೆ ಬೇರೆ ಏನು
ಸರ್
ಸರ್ ಈಗ
ಸರ್, ಇಡೀ
ಪೊಲೀಸು
ಪ್ರಮುಖವಾಗಿ ಸರ್
ಪ್ರಕರಣದಲ್ಲಿ ಸರ್ ನಿಮ್ಮ ಹೆಸರು ಕೇಳಿ ಬಂದಿರೋದ್ರಿಂದ ನೀವೇನ್ ಹೇಳ್ತೀರಿ ಸರ್ ಇದಕ್ಕೆ?
ಇದಕ್ಕೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿ ಆಲ್ರೆಡಿ ನಾನು ಅವತ್ತೇ ಏನು ಆ ಘಟನೆ ಆದ ದಿವಸವೇ ನಾನು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದೀನಿ. ಇದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ.
ಸರ್, ಪ್ರಮುಖವಾಗಿ ಜಗದೀಶ್ಗೆ ಒಂದು ನಿಮ್ದು ನಂಟಿದೆ ಅಂತ ಹೇಳ್ತಾ ಇದ್ರು.
ಸರ್, ಈಗಾಗಲೇ
ಈಗ ನಿನ್ನೆ ಅರೆಸ್ಟ್ ಮಾಡಿರೋ ನಾಲ್ಕು ಜನಕ್ಕೂ ಕೂಡ ನಂಟಿದೆ ಅಂದ್ರೆ ಅವ್ರು ನಿಮ್ ಬರ್ಡೇಗಳಿಗೆ ಬಂದಿದ್ರು ಅಂತ ಹೇಳ್ತಿದ್ರು
ನೋಡಿ, ಒಂದ್ ನಿಮಿಷ, ಯಾರು ಹೇಳ್ತಾ ಇರೋದು? ನಾನು ಹೇಳ್ತಾ ಇದ್ದೀನಾ ಇಲ್ಲ ಬೇರೆ ಯಾರೋ ಹೇಳಿದಾರ? ಅದನ್ನ ನೀವು ಸುದ್ದಿ ಮಾಧ್ಯಮ ಅಲ್ಲ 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 ನೋಡಿ, ನೀವು ಸುದ್ದಿ, ಈಗ ನಾನು ಒಬ್ಬ ಜನಪ್ರತಿನಿಧಿ, ನನ್ನ ಜೊತೆ ಯಾರು ಬಂದು ಫೋಟೋ ತೆಗೆಸ್ಕೊಂತಾರೆ, ಯಾರು ನನ್ನ ಜೊತೆ ಕ್ರಿಮಿನಲ್ಸ್ ಇದ್ದಾರೆ ನಾವೇನು ಪತ್ತೆ ಹಚ್ಚಕ್ಕಾಗಲ್ಲ.
ಕೆಲವು ಫೋಟೋಗಳು ಅದನ್ನ ಹೇಳ್ತಾ ಇದ್ದಾರೆ.
ಸೊ ಬರ್ತಾರೆ, ಫೋಟೋ ತೆಗೆಸ್ಕೊಂತಾರೆ, ಹೋಗಿದ್ರೆ ಆ ಫೋಟೋಗಳು ಹಾಕಿರ್ತಕ್ಕಂಥದ್ದು ನಾನು ನೀವು ಹಾಕಿದ್ರೆ ನಾವು ನಾನು ಕೂಡ ನೋಡಿದ್ದೀನಿ. ಅಷ್ಟು ಬಿಟ್ಟರೆ ಯಾವುದೇ ಇದಿಲ್ಲ. ನನಗೂ ಈ ಪ್ರಕರಣಕ್ಕೂ ಸಂಬಂಧನೂ
ಸರ್.
ಸರ್ ಈಗ
ಇಲ್ಲ,
ಇನ್ಕ್ಲೂಡಿಂಗ್ ಜಗದೀಶ್ ಸೇರಿಸಿ ಹನ್ನೊಂದು ಹನ್ನೆರಡು ಆರೋಪಿಗಳು ಇದ್ದಾರೆ, ಅರೆಸ್ಟ್ ಆಗಿರೋರು ಸೇರಿಸಿ ಯಾರಿಗೂ ಸಹ ನಿಮ್ಮ ಪರಿಚಯ ಇಲ್ವಾ?
ಒಂದ್ ನಿಮಿಷ ತಡಿ
ಯಾರಿಗೂ ನನ್ನ ಪರಿಚಯ ಇಲ್ಲ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್.
ಜಗದೀಶ್ ಇನ್ಕ್ಲೂಡಿಂಗ್ ಅವರು ಪರಿಚಯ ಇಲ್ವಾ?
ನಿಮಗೆ ನೋಟಿಸ್ ಕೊಟ್ರಲ್ಲ ಪೊಲೀಸು, ನೀವು ಕೇಳಿದ್ರ ನಿಮ್ಮ ಹತ್ರ ಏನ್ ಸಾಕ್ಷಿ ಇದೆ, ನನ್ ನನಗ್ ನೋಟಿಸ್ ಕೊಡಕ್ ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಕೇಳಿದ್ರ?
ಇಲ್ಲ, ಈಗ ಎಫ್ ಐ ಆರ್ ಆಗಿದೆಯಲ್ಲ, ಎಫ್ ಐ ಆರ್ ಆದಮೇಲೆ ಅವ್ರು ಕರೆಯೋದು ನಾ ಅವ್ರ ಕರ್ತವ್ಯ. ಅವ್ರು ಕರೆದಿದ್ದಾರೆ, ವಿಚಾರಣೆಗೆ ನೋಟಿಸ್ ಕೊಟ್ಟಿದ್ದಾರೆ, ವಿಚಾರಣೆಗೆ ಬಂದಿದ್ವಿ.
ಓಕೆ
ಅವ್ರು ಏನು ಪ್ರಶ್ನೆ ಕೇಳಿದ್ರೆ ಅದ್ರ ಉತ್ತರಗಳು ಹೇಳಿದ್ದೀವಿ.
ಓಕೆ.
ಮುಂದೆ ತನಿಖೆಗೆ ಬರಬೇಕು ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ರೆ ಸಹಕಾರ ಕೊಡ್ತೀವಿ.
ಸರ್, ಈ ಹಿಂದೆ ಈ ಹಿಂದೆ ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿ ಏನಿದ್ದಾನೆ ಆತನ ಏನಾದ್ರು ಕರೆಸಿ ಮಾತನಾಡೋದು ಆ ಥರದ್ದು ಏನಾದ್ರು ಆಗಿತ್ತಾ? ಮುಂದೆ ಪರಿಚಯ ಇಲ್ಲ,
ನಾನು ಮುಂಚೆ ಕೇಳಂಗೆ
ಲ್ಯಾಂಡ್ ವಿಚಾರಕ್ಕೆ ಏನಾದ್ರು ಗಲಾಟೆ ಆಗಿತ್ತು?
ಲ್ಯಾಂಡ್ ವಿಚಾರಕ್ಕೆ ಸಂಬಂಧಪಟ್ಟಾಗ.
ಯಾವ ಲ್ಯಾಂಡು ಯಾವ ಇದು ಏನು ಇದ್ರ ಬಗ್ಗೆ ನನಗೆ ಮಾಹಿತಿ ಇಲ್ದಾಗ ನಾನು ಯಾವ ರೀತಿ ನಿಮ್ಮ ಮೇಲೆ ನಿಮ್ಮ ಹತ್ರ ಪ್ರತಿಕ್ರಿಯೆ ಕೊಡಲಿ? ಆ ಶಿವಪ್ರಕಾಶ್ ಯಾರು? ಆ ಆ ಥರ ಆಗಂಗಿದ್ದೀರಾ ಅವ್ನಿಗೆ ಯಾರು ನಾವು ಈ ಥರ ಹೇಳಿದಾರಲ್ಲ, ಅವತ್ತು ನಮ್ಮ ಮನೆ ಹತ್ರ ಬಂದು ಅವರು ನನ್ನನ್ನು ಕೇಳಿದಿದ್ರೆ, ಸರ್ ಈ ಥರ ನನಗೆ ತೊಂದರೆ ಕೊಡ್ತಾ ಇದ್ದಾರೆ ನಿಮ್ಮ ಕಡೆಯವರು.